ನಮಸ್ಕಾರ ಸ್ನೇಹಿತರೆ, ಅಗತ್ಯಕ್ಕಿಂತ ಹೆಚ್ಚಿನ ಮಳೆ ಆಗ್ತಾ ಇದೆ, ಇನ್ನೂ ಕೂಡ ಬಿಡ್ತಾ ಇಲ್ಲ. ರಾಜ್ಯದಲ್ಲಿ ಪ್ರವಾಹನೇ ಬಂದ್ಬಿಟ್ಟಿದೆ. ಗೋಕಾಕದಲ್ಲಿ ಕೂಡ ಬಂದಿತ್ತು, ಹಾಗೆ ಸಾಕಷ್ಟು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಪ್ರವಾಹ ಅಲ್ಲಲ್ಲಿ ಬಂದು ಬಿಟ್ಟಿದೆ. ಸೊ ಹೀಗಾಗಿ ಮನೆಗಳು ಕೂಡ ಕುಸಿದು ಹೋಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ 30,000ಕ್ಕಿಂತ ಹೆಚ್ಚಿನ ಹೆಕ್ಟರ್ ಅಷ್ಟು ಭೂಮಿ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗಿಬಿಟ್ಟಿದೆ. ಸೊ ಹೀಗಾಗಿ ಈ ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಒಂದು ಬೆಲೆಯನ್ನ ಕೊಡ್ಲಿಕ್ಕೆ ಸರ್ಕಾರ ಮುಂದಾಗಿದೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥದ್ದು 1449 ಕೋಟಿ ಫಂಡ್ ಏನಿದೆಯಲ್ಲ, ಈಗಾಗಲೇ ಜಿಲ್ಲಾ ವೈಸು ಇಂತಿಷ್ಟ ಅಂತ ಹೇಳ್ಬಿಟ್ಟು ಅದರಲ್ಲಿ ಕಲಬುರಗಿ ಜಿಲ್ಲೆಗಳಿಗೆ 656, ಗದಗಕ್ಕೆ 252, ಹೀಗೆ ಜಿಲ್ಲಾ ವೈಸು ಇಂತಿಷ್ಟ ಅಂತ ಹೇಳ್ಬಿಟ್ಟು ಯಾವ ರೈತರು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿರ್ತೀರಿ, ಅದೇ ರೀತಿಯಾಗಿ ಫಸಲ್ ಬಿಮಾ ಯೋಜನೆಯಲ್ಲಿ ಒಂದು ಅಪ್ಲೈ ಅನ್ನ ಮಾಡಿರ್ತೀರಿ, ಅಂತಹ ಒಂದು ರೈತರಿಗೆ ಈಗಾಗಲೇ ದುಡ್ಡು ಜಮಾ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ನಿಮಗೆ bele hani vime jama ಆಗ್ತಾ ಇದ್ದು, ಇದರ ಜೊತೆಗೆ ಮನೆ ಬಿದ್ದು ಹೋಗಿದಂತವರೆಗೆ ಒಂದು ಮನೆಯನ್ನ ಕಟ್ಟಿಸಿ ಕೊಡುವಂತಹ ಕೆಲಸ ರಾಜ್ಯ ಸರ್ಕಾರ ಮುಂದಾಗಿದೆ. ಹಾಗಾದ್ರೆ ಬನ್ನಿ, ಇದಕ್ಕೋಸ್ಕರ ಎಷ್ಟು ಕೋಟಿ ನಷ್ಟ ಆಗಿದೆ, ಎಷ್ಟು ಕೋಟಿ ಫಂಡ್ ರಿಲೀಸ್ ಆಗಿದೆ, ಇನ್ಸೂರೆನ್ಸ್ ಮಾಡಿಸಿದವರಿಗೆ ಎಷ್ಟು ದುಡ್ಡು ಬರತ್ತೆ, ಒಂದು ಎಕರೆಗೆ ಎಷ್ಟು ದುಡ್ಡು ಬರತ್ತೆ, ಇನ್ಸೂರೆನ್ಸ್ ಮಾಡಿಸದೇ ಇರುವಂತವರಿಗೆ ಏನು ಇಲ್ವಾ ಅಥವಾ ಏನಾದ್ರೂ ಸಿಗತ್ತಾ, ಅದರ ಬಗ್ಗೆನೂ ಕೂಡ ನಾನು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಒಂದು ಕ್ಲೂ ಕೂಡ ಕೊಡ್ತೀನಿ. ಬಹಳ ಮುಖ್ಯವಾದ ಮಾಹಿತಿ, ರೈತರು ಮತ್ತೆ ಪ್ರವಾಹಕ್ಕೆ ಒಳಗಾದ ಎಲ್ಲ ಸಾರ್ವಜನಿಕರು ಪ್ರತಿಯೊಬ್ರು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಬಹಳ ಮುಖ್ಯವಾದ ಮಾಹಿತಿ, ಇಂತಹ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ, ಗೊತ್ತಲ್ವಾ? ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ. ಸ್ನೇಹಿತರೆ, ಎಲ್ಲ ಸಾರ್ವಜನಿಕರಿಗೆ ಈಗಾಗಲೇ ಬಹಳಷ್ಟು ಮಳೆಯಿಂದಾಗಿ ತೊಂದರೆ ಉಂಟಾಗಿದೆ. ನಮಗೆ ಹೇಗಂದ್ರೆ ಅಗತ್ಯಕ್ಕಿಂತ ಹೆಚ್ಚು ಮಳೆನೂ ಕೂಡ ಆಗ್ಬಾರ್ದು, ಈ ಕಡೆ ಮಳೆನೇ ಆಗದೇ ಇರಬಾರ್ದು ಅಂತ, ಅಂದ್ರೆ ಒಂದು ಲಿಮಿಟ್ ನಲ್ಲಿ ಮಳೆ ಆಗ್ಬೇಕು ಅಂತ ನಾವು ಕಾಯ್ತಾ ಇರ್ತೀವಿ. ಅಂತದ್ರಲ್ಲಿ ಮಳೆ ಹೆಚ್ಚಾಗಿ ಬಿಟ್ರೆ ಈ ಕಡೆ ಬೆಳೆ ಹಾನಿ ಪರಿಹಾರ, ಅಥವಾ ಮಳೆ ಆಗದೇ ಇದ್ರೆ ಬರ ಹಾನಿ ಪರಿಹಾರ, ಅಂದ್ರೆ ಬರ ಬಿದ್ದು ಬಿಡುತ್ತೆ. ಹೀಗಾಗಿ ಬರದ ಪರಿಹಾರವನ್ನ ಸರ್ಕಾರ ಕೊಡ್ಬೇಕಾಗತ್ತೆ. ಒಟ್ಟಾರೆಯಾಗಿ ಸರ್ಕಾರ ರೈತರಿಗಂತೂ ಕೈ ಹಿಡಿಲೇಬೇಕು, ಇಲ್ಲ ಅಂದ್ರೆ ರೈತ ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗಿ ಸಾಲ ಸೂಲ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಬಹಳಷ್ಟು ಆತ್ಮಹತ್ಯೆಗೆ ಈಡಾಗ್ತಾ ಇದ್ದಾರೆ ರೈತರು. ಇದನ್ನೆಲ್ಲವೂ ಕೂಡ ಗಮನಿಸಿದ ಸರ್ಕಾರ ಒಂದು ನಿರ್ಧಾರವನ್ನ ಕೈಗೊಂಡು ಕೇಂದ್ರ ಸರ್ಕಾರದಿಂದನೂ ಕೂಡ ಈಗಾಗಲೇ ಬಂದಿರತಕ್ಕಂತಹ ದುಡ್ಡನ್ನ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಅಪ್ಲಿಕೇಶನ್ ಹಾಕಿದ್ರಿ, ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ, 2024-25ನೇ ಸಾಲಿನಲ್ಲಿ ಫಲಾನುಭವಿಗಳಿದ್ದಂತಹ ರೈತರಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗ್ತಾ ಇದೆ. ಇನ್ನು ರೈತರಿಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ, ಸಚಿವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬೆಳೆ ಹಾನಿ ಪರಿಹಾರ ಸರ್ಕಾರ ಒದಗಿಸಲೇಬೇಕಾಗಿದೆ. ಅದರಲ್ಲಿ ಯಾರು ಈ ಒಂದು ಅಪ್ಲಿಕೇಶನ್ ಹಾಕಿರೋದಿಲ್ಲ, ಇನ್ಸೂರೆನ್ಸ್ ಮಾಡಿಸ್ಕೊಂಡಿರೋದಿಲ್ಲ, ಅಂತಹ ರೈತರಿಗೂ ಕೂಡ ಕೊಡಬೇಕಾಗಿದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ಲೋ ಅದು ಗೊತ್ತಿಲ್ಲ ಪಾಪ. ಸೊ ಬೆಳೆ ಅಂತೂ ಹಾನಿ ಆಗಿರತ್ತೆ, ಅದಕ್ಕೋಸ್ಕರ ಸರ್ಕಾರ ಕೊಡ್ತಾರೆ, ಏನಾದ್ರೂ ಪರಿಹಾರ ಕೊಡ್ತಾರೆ. ಈಗಾಗಲೇ ಸಾಲ ಆಗಿದೆ, ಅದನ್ನ ತೀರ್ಸೋದು ಹೇಗೆ ಅಂತ ಚಿಂತೆ ಮಾಡ್ತಿರ್ತಾರೆ. ಹೀಗಾಗಿ ಬಹಳಷ್ಟು ರೈತರು ಆತ್ಮಹತ್ಯೆಗೂ ಕೂಡ ಈಡಾಗ್ತಾರೆ. ಈಗಾಗಲೇ ಒಂದೊಂದ್ ಕಡೆ ಸ್ಟ್ರೈಕ್ ಕೂಡ ನಡೆಯುತ್ತೆ. ಏನಾದ್ರೂ ಒದಗಿಸಿ ಕೊಡಿ, ಸರ್ಕಾರ ಇದೆ ಅಂದ ಬಳಿಕ ಅದಕ್ಕೆ ಏನಾದ್ರೂ ಒಂದು ಪರಿಹಾರ ಕೊಡ್ಲೇಬೇಕಲ್ವಾ? ಹಾಗಾಗಿ ಸರ್ಕಾರ ಒಂದು ಏನಾದ್ರೂ ಪರಿಹಾರ ಕೊಡ್ಲೇಬೇಕಾಗಿದೆ. ಈಗಾಗಲೇ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದಂತವರಿಗಂತೂ ಏನ್ ಪ್ರಾಬ್ಲಮ್ ಇಲ್ಲ, ಅವ್ರಿಗೆ ದುಡ್ಡು ಖಂಡಿತವಾಗ್ಲೂ ಜಮಾ ಆಗತ್ತೆ. ಎಕರೆಗೆ 17,000, 20,000, 22,000 ಈ ರೀತಿ ಜಮಾ ಆಗುತ್ತೆ. ಅದರಲ್ಲಿ ಹುರುಳು ಜೋಳ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಮತ್ತೆ ಈಗ ಸೋಯಾಬೀನ್ ಬೆಳೆದವರಿಗೆ, ಕಡಲೆ ಬೆಳೆದವರಿಗೆ, ಈ ರೀತಿ ಸಾಕಷ್ಟು ಬೆಳೆಗಳನ್ನ ಬೆಳೆದಿರ್ತಕ್ಕಂತಹ ರೈತರಿಗೆ ಈಗ ಬೆಳೆ ಹಾನಿ ಪರಿಹಾರ ದುಡ್ಡು ಜಮಾ ಆಗ್ತಾ ಇದೆ. ಸೊ ನೀವು ಕೂಡ ರೈತರಾಗಿದ್ದು ನಿಮ್ಮ ಬೆಳೆ ಹಾನಿ ಕೂಡ ಆಗಿದ್ರೆ ಇನ್ಸೂರೆನ್ಸ್ ಮಾಡಿಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಹಾಗಾದ್ರೆ ಇನ್ನು ಇನ್ಸೂರೆನ್ಸ್ ಮಾಡಿಸದೇ ಇದ್ದವರು ಏನ್ ಮಾಡಬೇಕು, ಇನ್ನು ಮನೆಗಳು ಬಿದ್ದು ಹೋದವರು ಏನ್ ಮಾಡ್ಬೇಕು, ಅದನ್ನ ನಾವು ನೋಡೋದಾದ್ರೆ ಇನ್ಸೂರೆನ್ಸ್ ಮಾಡಿಸದೇ ಇದ್ದಂತವರು ನೀವು ಒಂದು ಕೆಲಸ ಮಾಡಬಹುದು. ನಿಮಗೆ ದುಡ್ಡು ಜಮಾ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಒಂದು ಕ್ಲೂ ಮಾತ್ರ ನಾನು ಕೊಡ್ತೀನಿ. ಸೊ ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಿ. ಈ ರೀತಿ ನಮ್ಮ ಬೆಳೆ ಹಾನಿ ಕೂಡ ಆಗಿದೆ ಸರ್, ನಮ್ದು ಸಿಕ್ಕಾಪಟ್ಟೆ ಸಾಲ ಆಗಿದೆ, ನಮಗೆ ಬೆಳೆ ಹಾನಿ ಪರಿಹಾರ ಸಿಗುವಂತೆ ಮಾಡಿಕೊಡಿ ಅಂತ ನೀವು ಒಂದು ರಿಕ್ವೆಸ್ಟ್ ಅನ್ನ ಇಡಬೇಕಾಗತ್ತೆ. ಸೊ ಅದರ ಪ್ರೊಸೆಸರ್ ಏನೇನಿದೆ ಅವ್ರು ಹೇಳ್ಕೊಡ್ತಾರೆ ನಿಮಗೆ. ಸೊ ಅಂದ್ರೆ ಇದು ಸೈಡ್ ಹೇಳ್ದೆ ನಾನು, ಅಂದ್ರೆ ನೀವು ಇನ್ಸೂರೆನ್ಸ್ ಮಾಡುವ ಸಂದರ್ಭದಲ್ಲಿ ಅದು ಬೇರೆ, ಆದ್ರೆ ಇನ್ಸೂರೆನ್ಸ್ ಮಾಡಿಸದೇ ಇದ್ದ ಕಾರಣಕ್ಕಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡ್ಬೇಕು. ಹಾಗಾದ್ರೆ ಹಾಗೆ ಹೋಗೋದಲ್ಲ, ನಿಮ್ಮ ಬೆಳೆ ಹಾನಿ ಆಗಿರ್ತಕ್ಕಂತಹ ಒಂದು ಹೊಲದ ಫೋಟೋವನ್ನ ತೆಗೆದುಕೊಳ್ಳಿ. ಅದೇ ರೀತಿಯಾಗಿ GPS ನ ಟ್ರ್ಯಾಕರ್ ಮುಖಾಂತರ, ಲೊಕೇಶನ್ ನ ಮುಖಾಂತರ ಒಂದು ಫೋಟೋವನ್ನ ತೆಗೆದುಕೊಳ್ಳಿ. ಈ ರೀತಿ ಬೆಳೆ ಹಾನಿ ನಷ್ಟ ಆಗಿದೆ, ಇದಕ್ಕೋಸ್ಕರ ಏನಾದ್ರೂ ಪರಿಹಾರವನ್ನ ಒದಗಿಸಿ ಕೊಡಿ ಅನ್ನುವಂತಹ ರಿಕ್ವೆಸ್ಟ್ ಅನ್ನ ಇಟ್ರೆ ಅವ್ರು ಏನ್ ಆಗತ್ತೆ ಸಾಧ್ಯತೆ ಅದನ್ನ ಮಾಡಿಕೊಡುವಂತಹ ಕೆಲಸ ಮಾಡ್ತಾರೆ. ಅದರಲ್ಲಿ ನಿಮಗೆ ಪರಿಚಯ ಇರೋದವ್ರಿದ್ರೆ ಏನಾದ್ರೂ ಮತ್ತಷ್ಟು ಹೆಲ್ಪ್ ಆಗಬಹುದು. ನೋಡಿ, ಇದೊಂದು ಟ್ರೈ ಮಾಡಿ, ಏನಾದ್ರೂ ಅದರಿಂದ ಸೌಲಭ್ಯ ಸಿಕ್ಕರೆ ಒಳ್ಳೇದು. ಇಲ್ಲಪ್ಪ ಅಂದ್ರೆ ಮುಂದಿನ ವರ್ಷದಲ್ಲಿ ಆದ್ರೂ ನೀವು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಹೇಗೆ ಮಳೆ ಆಗುತ್ತೆ ಹೇಗೆ ಇಲ್ಲ ಅದು ಗೊತ್ತಾಗೋದಿಲ್ಲ. ಇನ್ಸೂರೆನ್ಸ್ ಮಾಡ್ಕೊಂಡ್ರೆ ನಿಮಗೆ ಬೆಳೆ ಹೆಚ್ಚಾಗಿ ಮಳೆ ಆದ್ರೆ ಬೆಳೆ ಹಾನಿ ಪರಿಹಾರ ಸಿಗತ್ತೆ. ಬರ ಬಿದ್ರೆ, ಮಳೆನೇ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಬರ ಪರಿಹಾರ ಕೂಡ ನಿಮಗೆ ಸಿಗುವಂತದ್ದು. ಈಗ ಗೊತ್ತಿದೆ ನಿಮಗೆ, ಹೋದ ವರ್ಷದಲ್ಲಿ ಕೂಡ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಈ ವರ್ಷದಲ್ಲೂ ಕೂಡ ಸಾಕಷ್ಟು ಬಿಸಿಲಿತ್ತು. ಸೊ ಅದಕ್ಕೋಸ್ಕರ ಬರ ಪರಿಹಾರ ಕೂಡ ಸರ್ಕಾರ ಕೊಟ್ಟಿತ್ತು. ಹಾಗಾಗಿ ಈಗ ಬೆಳೆ ಹಾನಿ ಪರಿಹಾರ ಕೂಡ ಒದಗಿಸಿ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಇನ್ನು ಇನ್ಸೂರೆನ್ಸ್ ಮಾಡಿಸೋದವರಿಗೆ ಎಷ್ಟು ಅಂದ್ರೆ ಹೇಳಿದೆ ನೀನು ಈಗಾಗಲೇ ಎಕರೆಗೆ 17,000 ಕೂಡ ಜಮಾ ಆಗ್ಬೋದು. ಅಂದ್ರೆ ನೀವು ಬೆಳೆದಿರ್ತಕ್ಕಂತಹ ಬೆಳೆಗಳ ಆಧಾರದ ಮೇಲೆ ನಿಮಗೆ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಇದು ಒಮ್ಮೆಲೆ ಎಲ್ಲ ರೈತರಿಗೆ ಜಮಾ ಆಗುವಂತದ್ದಲ್ಲ, ಇಂತಿಷ್ಟು ರೈತರಿಗೆ ಇವಾಗ, ಇಂತಿಷ್ಟು ಜಿಲ್ಲೆಯ ರೈತರಿಗೆ ಇವಾಗ ಅಂತ ಜಮಾ ಆಗ್ತಾ ಇರತ್ತೆ.
ಅದರ ಲಿಸ್ಟ್ ಬಿಡುಗಡೆ ಮಾಡಿದ ತಕ್ಷಣವೇ ನಾನು ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಈಗ ಸದ್ಯಕ್ಕೆ ಬಿಡುಗಡೆ ಮಾಡೋದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆ ನಡೀತಾ ಇದೆ. ಅದಕ್ಕೆ ಒಂದು ಸಚಿವ ಸಂಪುಟ ಸಭೆಯನ್ನ ಕೂಡ ಕರೀತಾರೆ, ಏನೇನ್ ವ್ಯವಸ್ಥೆ ಮಾಡಬೇಕು ಅದೆಲ್ಲವೂ ಕೂಡ ನಡೆಯುತ್ತೆ. ಇನ್ನು ಮನೆ ಹಾನಿ ಆದವರು ಅಂದ್ರೆ ಈಗ ಬಹಳಷ್ಟು ಕಡೆ ನಗರ ಪ್ರದೇಶಗಳಲ್ಲಿ ಕೂಡ ಬಂದಿದೆ ಪ್ರವಾಹ. ಅಂದ್ರೆ ಚರಂಡಿಗಳಾವುದು, ರಸ್ತೆಗಳಾವುದು ಎಲ್ಲವೂ ಕೂಡ ತುಂಬಿ ಹೋಗಿದೆ. ಇನ್ನು ಡ್ಯಾಮ್ಗಳಂತೂ ಹೇಳಬೇಡಿ, ಕಿನಾಲ್ಗಳಂತೂ ಹೇಳಬೇಡಿ, ಪ್ರತಿಯೊಂದು ಕಿನಾಲ್ಗಳು, ಪ್ರತಿಯೊಂದು ಡ್ಯಾಮ್ಗಳು, ಪ್ರತಿಯೊಂದು ಕೆರೆಗಳು, ಬಾವಿಗಳು ಎಲ್ಲವೂ ಕೂಡ ತುಂಬಿ ಪ್ಯಾಕ್ ಆಗಿ ಹರಿತಕ್ಕಂಥದ್ದು. ಈ ರೀತಿ ಪರಿಸ್ಥಿತಿ ಒಂದೊಂದು ಕಡೆ ಬಂದಿದೆ. ಜನರ ಜೀವನ ಎಷ್ಟೊಂದು ಕಷ್ಟವಾಗಿದೆ ಅಂದ್ರೆ ಪಂಜಾಬ್ನಲ್ಲಿ ಕೂಡ ನೀವು ನೋಡಬಹುದು, ನಮ್ಮ ರಾಜ್ಯ ಬಿಟ್ಟರೆ ನಾವು ಪಂಜಾಬ್ದಲ್ಲಿ ಕೂಡ ನೋಡಬಹುದು ಯಾವ ರೀತಿಯಾಗಿ ಪರಿಸ್ಥಿತಿ ಆಗಿತ್ತು. ಅಲ್ಲೆಲ್ಲವೂ ಕೂಡ ಆಲ್ಮೋಸ್ಟ್ ಈಗ ತುಂಬಿ ಹರಿತಾ ಇದೆ. ಈ ಕಡೆ ನಮ್ಮದಲ್ಲಿ ಹೆಚ್ಚಾಗಿ ಬಂದಿರತಕ್ಕಂಥದ್ದು ನಾವು ಹಿಂದ್ಗಡೆ ಹೋದ್ರೆ ಲಾಕ್ಡೌನ್ ಟೈಮ್ ದಲ್ಲಿ ಅನ್ಬೋದು ನೋಡಿ. ಲಾಕ್ಡೌನ್ 2019-20ನೇ ಸಾಲಿನಲ್ಲಿ ಬಹಳಷ್ಟು ಪ್ರವಾಹ ಬಂದ್ಬಿಟ್ಟಿತ್ತು. ಆಲ್ಮೋಸ್ಟ್ ಈ ಕಡೆ ಉತ್ತರ ಕರ್ನಾಟಕ ಸೈಡು ಎಲ್ಲ ಕಡೆನೂ ಕೂಡ ಪ್ರವಾಹ ಬಂದು ಮನೆಗಳು ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬಂದಿತ್ತು ಜನರಿಗೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಇರ್ತಕ್ಕಂತಹ ಒಂದು ರಿಕ್ವೆಸ್ಟ್ ನಂದು ನಿಮ್ಗ ಹತ್ರ, ನಿಮ್ಮ ಊರಿನ ಪಕ್ಕದ ಊರಿಗೆ ಪ್ರವಾಹ ಬಂದಿದ್ರೆ ಅಲ್ಲಿರ್ತಕ್ಕಂತಹ ಜನರಿಗೆ ಏನಾದ್ರೂ ನಿಮ್ಮ ಕೈಲಿ ಆಗುವಂತಹ ಹೆಲ್ಪ್ ಮಾಡಿ. ನಿಮ್ದೇ ಆದಂತಹ ಒಂದು ಗ್ರೂಪ್ ಮಾಡ್ಕೊಳ್ಳಿ ಸ್ನೇಹಿತರದು. ಸೊ ಅವರಿಗೆ ಏನಾದ್ರೂ ಚೋಡ ಆಗಿರ್ಲಿ, ಅಂದ್ರೆ ನಾನು ರಿಕ್ವೆಸ್ಟ್ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ, ಏನಾದ್ರೂ ನಿಮ್ಮ ಹತ್ರ ಅವರಿಗೆ ತಿನ್ನುವಂತಹ ವಸ್ತುಗಳಾಗಿರ್ಲಿ, ದುಡ್ಡು ಕೊಡಬೇಡಿ, ಆದ್ರೆ ಏನಾದ್ರೂ ಅವ್ರಿಗೆ ಹೊಟ್ಟೆ ಪಾಡಿಗೆ ತಿನ್ನುವಂತಹ ಒಂದು ವಸ್ತುಗಳನ್ನ ಹೋಗಿ ಕೊಡುವಂತಹ ಕೆಲಸ ನಿಮ್ಮ ಕೈಲಿ ಆದ್ರೆ ಆದಷ್ಟು ಪ್ರತಿಯೊಬ್ರು ಕೂಡ ಮಾಡಿ. ಯಾಕಂದ್ರೆ ಈ ರೀತಿ ಬಹಳಷ್ಟು ಕಡೆ ಆಗ್ತಾ ಇರತ್ತೆ. ನೀವು ಒಂದ್ ಕಡೆ ಹೆಲ್ಪ್ ಮಾಡಿದ್ರೆ ಅದ್ರ ಮನಸ್ಸಿಗೆ ಖುಷಿ, ಅವರು ಕೂಡ ಮತ್ತೊಂದು ಪ್ರದೇಶದಲ್ಲಿ ಬಂದಿದ್ರೆ ಅವ್ರಿಗೂ ಕೂಡ ನೆನಪಾಗತ್ತೆ. ಈ ರೀತಿ ನಮಗಾದ ತಕ್ಷಣ ನಮಗೂ ಕೂಡ ಮತ್ತೊಬ್ರು ಬಂದಿದ್ರು ನಾವು ಕೂಡ ಇನ್ನೊಬ್ರಿಗೆ ಹೋಗ್ಬೇಕಂತ ಅವ್ರಿಗೂ ಕೂಡ ಗೊತ್ತಾಗತ್ತೆ, ಅವರು ಕೂಡ ಮಾಡ್ತಾರೆ. ಹೀಗೆ ಅಕ್ಕಪಕ್ಕದವರು ಒಬ್ರಲ್ಲ ಒಬ್ರಿಗೆ ಹೆಲ್ಪ್ ಮಾಡ್ತಾ ಇರಿ. ಸದ್ಯಕ್ಕೆ ಪ್ರವಾಹ ಬಂದಿರತಕ್ಕಂತಹ ಪ್ರದೇಶಗಳಲ್ಲಿರ್ತಕ್ಕಂತಹ ಜನರಿಗೆ ಆದಷ್ಟು ನಿಮ್ಮ ಹತ್ರ ಏನು ಸೌಲಭ್ಯ ಕೊಡುವುದಾಗತ್ತೆ ಆ ಒಂದು ಸೌಲಭ್ಯಗಳನ್ನ ಒದಗಿಸಿಕೊಡುವಂತಹ ಕೆಲಸ ಮಾಡಿ. ಅಲ್ಲಲ್ಲಿ ಶಾಲಾ ಕಾಲೇಜುಗಳಿರ್ತವೆ, ಆ ಶಾಲಾ ಕಾಲೇಜುಗಳನ್ನ ರಜೆ ಘೋಷಣೆ ಮಾಡಿರಲಾಗಿರುತ್ತೆ. ಯಾಕಂದ್ರೆ ಪ್ರವಾಹ ಬಂದಿರ್ತಕ್ಕಂತಹ ಕಾರಣಕ್ಕಾಗಿ ಸುತ್ತಮುತ್ತ ಇರತಕ್ಕಂತಹ ಶಾಲಾ ಕಾಲೇಜುಗಳನ್ನ ರಜೆ ಕೊಡಲಾಗಿರುತ್ತೆ. ಅಲ್ಲೇ ವಸತಿ ಕೇಂದ್ರ ಕೂಡ ಮಾಡಿರ್ತಾರೆ. ಯಾಕಂದ್ರೆ ಉಳ್ಕೊಳ್ಳಿಕ್ಕೆ ಸ್ಥಳ ಇರೋದಿಲ್ಲ. ಹಾಗಾಗಿ ಆ ಜನರಿಗೆ ಆ ಒಂದು ಶಾಲಾ ಕಾಲೇಜುಗಳಲ್ಲಿ ಇರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಕೊಟ್ಟಿರ್ತಾರೆ ಸರ್ಕಾರ. ಅದರಲ್ಲಿ ನಿಮ್ದು ಒಂದು ಹೆಲ್ಪ್ ಮಾಡಿ ಅಂತ ನಮ್ಮ ರಿಕ್ವೆಸ್ಟ್, ಮತ್ತೇನಿಲ್ಲ. ಸೊ ನಿಮ್ಮ ಕೈಲಾದ್ರೆ ಆದಷ್ಟು ಮಾಡಿ. ಇನ್ನು ಎಲ್ಲೆಲ್ಲಿ ನಿಮ್ಮಲ್ಲಿ ಏನಾದ್ರೂ ಪ್ರವಾಹ ಬಂದಿದ್ರೆ ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಯಾವ ಗ್ರಾಮ ಯಾವ ಜಿಲ್ಲೆ ಅಂತ ನಮಗೂ ಕೂಡ ಒಂದ್ ಸ್ವಲ್ಪ ಗೊತ್ತಾಗ್ಲಿ. ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ತಿಳಿಸಿದ್ದೀನಿ, ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಮನೆ ಹಾನಿ ಆದವ್ರಿಗೂ ಕೂಡ ಈಗಾಗಲೇ ಹೋದ ವರ್ಷದಲ್ಲಿ ಕೂಡ ಆದ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಬೆಳಗಾವಿ ಸುತ್ತಮುತ್ತ ಇರತಕ್ಕಂತಹ ಏನೇನ್ ಮನೆಗಳು ಹಾನಿಯಾಗಿದ್ದಲ್ವಾ, ಅಲ್ಲಿ ಕೂಡ ಹೋಗಿ ಭೇಟಿ ಕೊಟ್ಟಿದ್ದಾರೆ. ಅದಕ್ಕೆ ಏನ್ ಪರಿಹಾರ ಆಗತ್ತೋ ವೈಯಕ್ತಿಕ ಪರಿಹಾರ ಕೂಡ ಕೊಟ್ಟಿದ್ದಾರೆ ಸರ್ಕಾರದಿಂದ. ಏನಾಗತ್ತೆ ಅದನ್ನು ಕೂಡ ಸೌಲಭ್ಯ ಕೊಟ್ಟಿದ್ದಾರೆ. ಹೀಗೆ ಅಲ್ಲಿರ್ತಕ್ಕಂತಹ ಸಚಿವರು, MLAಗಳಾಗಿರ್ಲಿ, ಅವ್ರ ಹತ್ರ ಹೋಗಿ ಕೂಡ ನೀವು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ಬಹುದು. ಈ ರೀತಿ ನಮ್ಮ ಪರಿಸ್ಥಿತಿ ಆಗಿದೆ, ಈ ರೀತಿ ಮನೆಗಳು ಕುಸಿದು ಹೋಗಿದಾವೆ, ಈ ರೀತಿ ಬೆಳೆ ಹಾನಿ ಆಗಿದೆ, ಅದಕ್ಕೆಲ್ಲವೂ ಕೂಡ ಪರಿಹಾರವನ್ನ ಒದಗಿಸಿಕೊಡುವಂತಹ ರಿಕ್ವೆಸ್ಟ್ ನೀವು ಮಾಡ್ಕೊಳ್ಬೇಕು ಅಥವಾ ಸ್ಟ್ರೈಕ್ ಮಾಡಬೇಕು. ಆಗ ಮಾತ್ರ ಸರ್ಕಾರ ಎಚ್ಚೆತ್ತುಕೊಂಡು ಇದಕ್ಕೆ ಪರಿಹಾರವನ್ನ ಕೊಡ್ಲಿಕ್ಕೆ ಸಾಧ್ಯ. ಅಲ್ಲಿವರೆಗೂ ಕೂಡ ಅವ್ರ ಮುಂದೆ ಬರೋದಿಲ್ಲ. ಸದ್ಯಕ್ಕೆ ಅಂತೂ ಈಗ ಪರಿಹಾರ ಕೊಡ್ಲಿಕ್ಕೆ ಒಂದು ಮುಂದಾಗಿದ್ದಾರೆ. ಸದ್ಯಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಚರ್ಚೆ ನಡೀತಾ ಇದೆ. ಎಲ್ಲವನ್ನ ಬಿಟ್ಟು ಗ್ಯಾರಂಟಿ ಯೋಜನೆಗಳಲ್ಲಿ ಹಾಕ್ತಾ ಹೋದ್ರೆ ನಡೆಯೋದಿಲ್ಲ. ಹಾಗಾಗಿ ಇಂತಹ ಒಂದು ಸಾರ್ವಜನಿಕರಿಗೆ ಹೆಲ್ಪ್ ಆಗೋದು ಬಹಳ ಮುಖ್ಯ. ಸೊ ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ ನೀವು ಅಲ್ಲಿರ್ತಕ್ಕಂತಹ MLA ಆಗಿರ್ಲಿ, MP ಗಳಾಗಿರ್ಲಿ ಅಥವಾ ಸಚಿವರಾಗಿರ್ಲಿ, ಅವ್ರ ಹತ್ರ ಹೋಗಿ ನೀವು ಒಂದ್ ಸ್ವಲ್ಪ ಮಾತುಕತೆ ಮಾಡಿದ್ರೆ ಅಲ್ಲಿ ಏನೇ ಅಗತ್ಯ ವ್ಯವಸ್ಥೆಯನ್ನ ಕೊಡುವಂತಹ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಸರ್ಕಾರ ಚಿಂತನೆ ನಡೆಸಿದ್ದು ಕೆಲವೊಂದಿಷ್ಟು ದಿನಗಳಲ್ಲಿ ನಿಮಗೆ ಪರಿಹಾರ ಸಿಗಲಿದೆ. ಈ ಕಡೆ ಇನ್ಶೂರೆನ್ಸ್ ಮಾಡಿಸೋದವ್ರಿಗಾತು, ಇನ್ಶೂರೆನ್ಸ್ ಮಾಡಿಸಲ್ದವರು ನೀವು ಹೋಗಿ ಭೇಟಿಯನ್ನ ಕೊಡಬಹುದು. ಇದಾದ್ಮೇಲೆ ನಿಮಗೆ ಪ್ರವಾಹ ಬಂದಿರತಕ್ಕಂತಹ ಪ್ರದೇಶದಲ್ಲಿ ಆಟೋಮೆಟಿಕ್ ಆಗಿ ಸರ್ಕಾರ ಗಮನ ಹರಿಸತ್ತೆ. ಬಹಳಷ್ಟು ಪ್ರವಾಹ ಬಂದಿದ್ದೆ ಆದ್ರೆ ಅಲ್ಲಿ ಗಮನ ಹರಿಸೇ ಹರಿಸತ್ತೆ. ಮನೆಗಳು ಕುಸಿದು ಹೋದ ಒಂದು ಲೆಕ್ಕಾಚಾರವನ್ನ ಮಾಡುತ್ತೆ. ಈಗಾಗಲೇ ಎಷ್ಟೋ ಸಾವಿರ ಅಂದ್ರೆ ಸಾವಿರಾರು ಶಾಲಾ ಕಾಲೇಜುಗಳು ಕೂಡ ಕುಸಿದು ಹೋಗಿದೆ. ಹೀಗಾಗಿ ಅದರ ಕಡೆನೂ ಕೂಡ ಗಮನವನ್ನ ಹರಿಸ್ತಾರೆ. ಈ ಕಡೆ ರಾಜ್ಯದಲ್ಲಿ ಮನೆಗಳು ಬಿದ್ದು ಹೋಗಿರ್ತಕ್ಕಂಥದ್ದು ಅಲ್ಲಿ ಕೂಡ ಗಮನವನ್ನ ಹರಿಸ್ತಾ ಇದ್ದಾರೆ. ಅಲ್ಲೆಲ್ಲವೂ ಕೂಡ ನೋಡ್ಕೊಂಡು ಅದಕ್ಕೆ ಏನ್ ಪರಿಹಾರ ಒದಗುತ್ತೋ ಅದನ್ನ ಸರ್ಕಾರ ಕೊಟ್ಟೆ ಕೊಡತ್ತೆ. ತಲೆ ಕೆಡಿಸ್ಕೊಳ್ಬೇಡಿ, ಸದ್ಯಕ್ಕೆ ವೇಟ್ ಮಾಡಬೇಕು ನಾವು. ಇನ್ನು ಇದ್ರ ಬಗ್ಗೆ ನಮ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದ್ ಸಾರಿ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಆಗಿರ್ತಕ್ಕಂತಹ ಅಂದ್ರೆ ನಿಮ್ಮ ಹತ್ರ ಏನ್ ಹೆಲ್ಪ್ ಮಾಡುವಂತಹ ಒಂದು ಸೌಲಭ್ಯಗಳಿರುತ್ತೋ ಅದನ್ನ ಸೌಲಭ್ಯಗಳನ್ನ ಒದಗಿಸುವಂತ ಕೆಲಸ ಮಾಡಿ. ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.